ನಮಸ್ಕಾರ, prajadhoothatv ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ನರೇಂದ್ರ. ತ್ಯಾಜ್ಯದ ನೀರು ಸರಾಗವಾಗಿ ಹರಿದು ಹೋಗದೆ ಚರಂಡಿಗಳು ತುಂಬಿ ಕೊಳೆತು ದುರ್ನಾತ ಬೀರುತ್ತಾ ಸೊಳ್ಳೆಗಳು ಉತ್ಪಾದನಾ ಕೇಂದ್ರಗಳಾಗಿ ಮಾರ್ಪಟ್ಟು ಸೊಳ್ಳೆಗಳಿಂದ ಮಾರಕ ರೋಗಗಳು ಹರಡುವ ಭೀತಿ ತಲೆದೂರಿರುವ ಸ್ಥಿತಿಗೆ ಸಾಕ್ಷಿಯಾಗುತ್ತಿರುವ ನಿದರ್ಶನಗಳು ನಿಮ್ಮ ಕಣ್ಣು ಮುಂದಿವೆ. Chelur ತಾಲೂಕಿನ ನಾರೇಮದ್ದೆಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶಿವಪುರ ಗ್ರಾಮದಲ್ಲಿ ಸಿಸಿ ರಸ್ತೆಗಳನ್ನು ನಿರ್ಮಾಣ ಮಾಡಿ ಸಣ್ಣದಾಗಿ ಚರಂಡಿಗಳನ್ನು ನಿರ್ಮಾಣ ಮಾಡಿರುವ ಪರಿಣಾಮ ಮನೆಯವರು ಉಪಯೋಗಿಸಿದ ನೀರು ಸಣ್ಣದಾದ ಚರಂಡಿ ತುಂಬಿ ರಸ್ತೆಯಲ್ಲಿ ಬಂದು ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪಕ್ಕದಲ್ಲಿಯೇ ಸರ್ಕಾರಿ ಶಾಲೆ ಇರುವುದರಿಂದ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ನಿಂತ ಚರಂಡಿ ನೀರಿನಲ್ಲಿಯೇ ತುಳಿದು ದುರ್ವಾಸನೆಗೆ ಮೂಗು ಮುಚ್ಚಿಕೊಂಡು ಶಾಲೆಗೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಸಮಸ್ಯೆಯ ತೀವ್ರತೆ ಹೆಚ್ಚಾಗಿದ್ದರೂ ತಲೆಕೆಡಿಸಿಕೊಳ್ಳದ ಹಿರಿಯ ಆರೋಗ್ಯಾಧಿಕಾರಿಗಳು.
మోరి నెలేసిండారు వాళ్ళు మళ్ళీ పోకుండా. మాకు సిటీలో కనుక వచ్చి తొందర అవుతుంది, మాకు ఒక దూడ పోయింది, జనాలకు బాగలేదు సిటీకి వచ్చి. ఇదేందో ఒకటి చేయించల్లా, లేదంటే కనుక కాలువలు పూడ్చేసి వాళ్ళ ఇంటి ముందర వాళ్ళు గుంతలు కొట్టుకొని పంచాయతీ వాళ్ళు రావాలి తాకి.
ఎస్ఆర్ నరసింహప్ప 1.5 నెల అయింది వాళ్ళ జమీన్లోకి వస్తారు నెలేసి. పీడుకు చెప్పిండా, ప్రెసిడెంట్కి చెప్పిండా, వాళ్ళు షోల్లో వేసుకోలేదు, పట్టించుకోలేదు వాళ్ళు.
ಕೇವಲ ಕಂದಾಯ ವಸೂಲಿ ಸಮಯದಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಮಸ್ಯೆಗಳ ಪರಿಹಾರಕ್ಕೆ ಬಾರದೇ ಇರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಕನಿಷ್ಠ ಸಮಯಕ್ಕೆ ಸರಿಯಾಗಿ ಚರಂಡಿ ಶುಭ್ರ ಮಾಡದೆ ಸಮಸ್ಯೆಯ ಇನ್ನಷ್ಟು ತೀವ್ರತೆಗೆ ಕಾರಣರಾಗಿದ್ದಾರೆ.
వీళ్ళు మెంబర్లు ఎప్పుడు ఏడున్నాడు అయిపోయి ఇప్పుడు 24 గంటలు ఇచ్చింది ఆ మెంబర్కి తెలిసిందా, ఈ మెంబర్కి తెలుదా?
ಕೂಡಲೇ ಸಂಬಂಧಪಟ್ಟ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಮೇಲಾಧಿಕಾರಿಗಳು ಸ್ಥಳೀಯ ಆಡಳಿತಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆಯನ್ನು ಪರಿಹರಿಸಲು ಗಮನ ಹರಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.